ಪ್ರಶಾಂತ್ ಕುಮಾರು, ಅನಿತಾ ಮೇಡಮು ಮತ್ತು ರಾಣಿ ಮೇಡಮು ಎಲ್ಲರಿಗೂ ಕೂಡ, ಮತ್ತು ಜಯರಾಮಣ್ಣ ಅವರು ಬಂದಿದ್ದಾರೆ ಹಿರಿಯರು, ಮತ್ತು ಕಾಂತಮ್ಮ ಮೇಡಮ್ ಹಿರಿಯರು, ಬಂದಿದ್ದಾರೆ ಹಿರಿಯರು, ಅವ್ರಿಗೆಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳ್ತೀನಿ. ಇದು ನಾನು ಓದಿದ ಶಾಲೆ ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರನೇ ಸಾಲಿನಲ್ಲಿ ನಾನು ಈ ಶಾಲೆಗೆ ಸೇರಿಕೊಂಡಿದ್ದು. ಮತ್ತು ನಮಗೆ ರಂಗಪ್ಪ ಮಾಸ್ಟ್ರು ಹೆಚ್ ಎಮ್ ಆಗಿದ್ರು. ರಂಗಪ್ಪ ಮಾಸ್ಟ್ರು, ದೇವರಾಜ ಮಾಸ್ಟ್ರು ಮತ್ತು ಜಯಣ್ಣ ಮಾಸ್ಟ್ರು, ಮೂರು ಜನ ಅಷ್ಟೇ ಜ್ಞಾಪಕ ಇರೋದು ನನಗೆ. ನಾನು ಒಂದರಿಂದ ಮೂರನೇ ತರಗತಿವರೆಗ ಓದಿದ್ದು ಇಲ್ಲಿ ಈ ಶಾಲೆಯಲ್ಲಿ. ನಮ್ಮ ತಂದೆ ಸ್ಮರಣಾರ್ಥ ಇವತ್ತು ನಾನು ಪ್ರತಿ ವರ್ಷ ನವಂಬರಲ್ಲಿ ನಮ್ಮ ತಂದೆ ಲಾಸ್ಟ್ ಇಯರು ಎಕ್ಸ್ಪೈರ್ಡ್ ಆದರು. ಅವರ ಸ್ಮರಣಾರ್ಥ ನಾನು ಒಂದು ಶಾಲೆಗೆ ನವಂಬರ್ ಫೋರ್ಟೀನ್ತ್ ಅಂದರೆ ಮಕ್ಕಳ ದಿನಾಚರಣೆ ದಿನ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ನಾವು ಮನಸ್ಸು ಮಾಡಿದ್ವಿ. ಹಾಗಾಗಿ ಲಾಸ್ಟ್ ಇಯರು ಅಂಬಿಕಾ ಶಾಲೆಗೆ ಮಾಡಿದ್ವಿ. ಈ ಇಯರು ನಮ್ಮ ಊರಿನ ನಮ್ಮ ಶಾಲೆ, ನಮ್ಮ ತಂದೆಗೆ ಮಕ್ಕಳು ಅಂದರೆ ತುಂಬ ಇಷ್ಟ, ಅದರಲ್ಲೂ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ನಮಗೆಲ್ಲ ತುಂಬ ಪ್ರೋತ್ಸಾಹ ಕೊಟ್ಟು ಚೆನ್ನಾಗಿ ಓದಿಸಿದ್ದಾರೆ. ಹಾಗಾಗಿ ಅವರ ಸ್ಮರಣಾರ್ಥ ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಮಕ್ಕಳಿಗೆ ನನಗೆ ಪ್ರೈಸ್ ಇದೆಲ್ಲ ಕಾಂಪಿಟೇಷನ್ ಮಾಡಲಿಕ್ಕೆ ಎಲ್ಲ ಟೈಮ್ ಸಮಯ ಸಿಗಲಿಲ್ಲ. ಮೇಡಮಲ್ಲಿ ಕೇಳಿದಾಗ ಅವರು ನಾವು ಮಾಡ್ತೀವಿ ಮೇಡಮ್ ಕಾಂಪಿಟೇಷನ್ ಅಂದಾಗ, ಇಲ್ಲ ನಾನು ಈ ಥರ ಮಕ್ಕಳಿಗೆ ಗಿಫ್ಟ್ಗಳನ್ನ ಏನು ಅವರು ಗೆದ್ದಿರೋರಿಗೆಲ್ಲ ಸ್ಪರ್ಧಾ ವಿಜೇತರಿಗೆ ನಾವು ತರ್ತೀವಿ ಮೇಡಮ್ ಅಂತ ಹೇಳಿದ್ವಿ. ಅವ್ರು ಈ ನಿಟ್ಟಿನಲ್ಲಿ ಶಶಿಕಲಾ ಮೇಡಮ್, ಅನಿತಾ ಮೇಡಮ್ ಎಲ್ಲರೂ ಕೂಡಿ ನಮಗೆ ತುಂಬ ಸಹಕಾರ ನೀಡಿದ್ರು. ಈ ಮಕ್ಕಳಿಗೆ ಇದ್ರದ್ದು ಏನಪ್ಪ ಸ್ಪೆಷಲ್ ಅಂದರೆ, ನಾನು ಪುಸ್ತಕಗಳನ್ನೇ ನಾವು ಆರಿಸಿ ತಂದಿರೋದು. ಸ್ವತಂತ್ರ ಹೋರಾಟಗಾರರು ಮತ್ತು ಡಿಕ್ಷನರಿ ನಿಮಗೆ ಯೂಸ್ ಆಗುವಂಥದ್ದೇ. ಇದರಿಂದ ನೀವು ಏನು ಅಂದರೆ ಬುಕ್ಗಳನ್ನ ಓದೋದನ್ನ ಹೆಚ್ಚು ಕಲಿಬೇಕು. ಮತ್ತು ಕನ್ನಡ ರಾಜ್ಯೋತ್ಸವ ನವೆಂಬರು, ಈ ಮಕ್ಕಳ ದಿನಾಚರಣೆ ಮತ್ತು ಕನ್ನಡ ರಾಜ್ಯೋತ್ಸವದ ಎರಡರದ್ದು ಶುಭಾಶಯಗಳು ನಿಮಗೆ. ಹಾಗೂ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯು ಕೂಡ. ಅವರಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ಅವರಿಗೆ ಚಾಚಾ ನೆಹರು ಅಂತಾನೆ ಕರಿತಿದ್ರು. ಅವರು ಮಕ್ಕಳನ್ನ ಇಷ್ಟ ಆದ್ರಿಂದ ಮಕ್ಕಳ ದಿನ, ನನ್ನ ಹುಟ್ಟಿದಬ್ಬನ ಮಕ್ಕಳ ದಿನಾಚರಣೆಯಾಗಿ ಆಚರಿಸಿ ಅಂತ ಹೇಳಿದ್ರು. ಆದ್ರಿಂದ ನವೆಂಬರ್ ಫೋರ್ಟೀನ್ತು ಪ್ರತಿ ವರ್ಷ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಕನ್ನಡನ ಏನು ಸ್ಪಷ್ಟವಾಗಿ ಓದೋದು ಮತ್ತೆ ಬರೆಯೋದು ಕೂಡ ನಾವು ಕನ್ನಡವನ್ನ ಉಳಿಸುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕು. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಓದೋರು ಯಾರೂ ಕೀಳಲ್ಲ. ಇವತ್ತು ಏನು ಉನ್ನತ ಹುದ್ದೆಯಲ್ಲಿ ಯಾರ್ಯಾರು ಇದ್ದಾರೆ ಮತ್ತೆ ಉತ್ತಮ ವ್ಯಕ್ತಿತ್ವ ನಡತೆ ಯಾರು ಗಳಿಸ್ಕೊಂಡಿದ್ದಾರೆ, ಅವರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದೋರು ಮಕ್ಕಳ, ಗೊತ್ತಾಯ್ತಾ? ನಿಮ್ಮ ಅಕ್ಕಪಕ್ಕದವ್ರಿಗೂ ಹೇಳಿ, ಸರ್ಕಾರಿ ಶಾಲೆಯಲ್ಲಿ ಉತ್ತಮ ನೈತಿಕ ಶಿಕ್ಷಣ ಸಿಗ್ತಾ ಇದೆ ಇವತ್ತು ಅಂದ್ರೆ ಅದು ಸರ್ಕಾರಿ ಶಾಲೆಯಲ್ಲೇ. ಅದು ನಮ್ಗೆ ಹೇಳೋದಕ್ಕೆ ನಂಗೆ ಹೆಮ್ಮೆ ಆಗುತ್ತೆ. ನಾವು ಇವತ್ತು ಇಷ್ಟು ಮಟ್ಟಿಗೆ ಆಗಿದ್ದೀವಿ, ಉತ್ತಮ ನಡತೆ.
ಎಲ್ಲ ಕಲ್ತು ಇದು ಮಾಡಿದೀವಿ ಅಂದ್ರೆ ನಾವು ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, ಗೊತ್ತಾಯ್ತಾ? ಹಾಗಾಗಿ ಸರ್ಕಾರಿ ಶಾಲೆಯಲ್ಲೇ ಓದಿ ಅಲ್ಲಿ ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ ಅಂತ ನಾನು ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಆದರೆ ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಕನ್ನಡನ ನೀವು ಸ್ಪಷ್ಟವಾಗಿ ಓದೋದು ಮತ್ತೆ ಬರೆಯೋದನ್ನ ಕಲ್ತ್ಕೊಳ್ಳಿ. ಇಂಗ್ಲೀಷು ಬೇಕು ಬದುಕಿಗೆ, ಆದರೆ ಕನ್ನಡವನ್ನ ಮರಿಬಾರ್ದು. ನೀವು ಸ್ಪಷ್ಟವಾಗಿ ಓದೋದು ಬರೆಯೋದ್ರ ಮೂಲಕ ನಮ್ಮ ಕನ್ನಡವನ್ನ ಉಳಿಸ್ಬೇಕು. ಹಾಗೆ ಏನು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಒಂದು ಪುಸ್ತಕದ ಮಾತ್ರವಲ್ಲದೆ ಒಂದು ವಚನಗಳಾಗ್ಲಿ ಅಥವಾ ಕಬೀರ್ ದೋಹೆ ಆಗಲಿ, ಮತ್ತೆ ಮಂಕುತಿಮ್ಮನ ಕಗ್ಗ ಆಗಲಿ ಎಲ್ಲವನ್ನೂ ಕಲಿಸ್ತಾರೆ.
ಒಳ್ಳೆ ಒಳ್ಳೆ ಕೆಟ್ಟ ಒಳ್ಳೆ ಕೆಟ್ಟ.
ಮತ್ತೆ ಪ್ರತಿಭಾ ಕಾರಂಜಿ ಅಂತ ನಡೆಸಿದಾಗ ಅಲ್ಲಿ ಮಕ್ಕಳನ್ನ ನೋಡೋದಕ್ಕೆ ನಮಗೆ ಖುಷಿ ಆಗುತ್ತೆ. ಏನೆಲ್ಲ ಕಾಂಪಿಟೇಷನ್ ಮಾಡಿರ್ತಾರೆ, ಮತ್ತೆ ಮಕ್ಕಳು ಎಂತಹ ಪದ್ಯಗಳನ್ನೆಲ್ಲ ಎಷ್ಟು ಚೆನ್ನಾಗಿ ನಿರರ್ಗಳವಾಗಿ ಭಗವದ್ಗೀತೆ ಶ್ಲೋಕ ಎಲ್ಲ ಹೇಳ್ತಾರೆ. ಅಂತಹ ಅವಕಾಶ ಸರ್ಕಾರಿ ಶಾಲೆಯಲ್ಲಿ ಇದೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಮತ್ತೆ ಬಿಸಿ ಊಟ, ನಮ್ಮನೇಲೆ ಏನು ಮನೆ ಮನೆಗಳಲ್ಲೇ ಒಬ್ರು ಮಕ್ಳು ಇಬ್ರು ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ಲ ಈಗ. ಮತ್ತೆ ಬಿಸಿ ಊಟ ಅಂತ ಮಾಡ್ಕೊಡೋದೇ ಅಲ್ಲ, ಹಿಂದಿನ ದಿನ ಮಾಡಿದ್ದೇನೋ ಬಿಸಿ ಮಾಡಿ ಕೊಡೋದು ಈಗಾಗುತ್ತೆ. ಅಂಥದ್ರಲ್ಲಿ ಬಿಸಿ ಊಟ ವ್ಯವಸ್ಥೆ ಇದೆ, ಮೊಟ್ಟೆ ಹಾಲು ಎಲ್ಲ ತುಂಬ ಸರ್ಕಾರದ ಒಳ್ಳೊಳ್ಳೆ ಯೋಜನೆಗಳು ಇದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಈ ಅವಕಾಶವನ್ನ ಬಳಸ್ಕೋಬೇಕು, ಸರ್ಕಾರಿ ಶಾಲೆಯಲ್ಲಿ ಓದಬೇಕು. ನನಗೆ ಈ ಶಾಲೆ ಬಂದಿರೋದು ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನಾವು ಎಷ್ಟು ತುಂಟಾಟ ಮಾಡಿದೀವಿ ಅಂದ್ರೆ ನಿಜವಾದ ಒಂದು ಘಟನೆ ನೆನಪಿಗೆ ಬರುತ್ತೆ, ಅದನ್ನ ನೆನಪಿಸ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ನಾನಿಲ್ಲಿ ಓದ್ಬೇಕಾದ್ರೆ ಆ ಏನು ಕಂಡ ಪೊಲೀಸ್ ಆಡ್ತಾ ಇದ್ವಿ. ಆಗ ಮಾಸ್ಟರ್ ತಲೆ ಮೇಲೆ ಹೊಡೆದ್ಬಿಟ್ರು. ನಮ್ಗೆ ಕೋಪ ಬಂದ್ಬಿಡ್ತು, ಅಯ್ಯೋ ನಾವ್ ಇರ್ಬಾರ್ದು ಅಲ್ಲಿ ಮನೇಲೂ ಎಲ್ಲ ಬ ಅವಾಗ ಎಲ್ಲ ಈಗ್ಲಂಗೆ ಏನೋ ಶಿಕ್ಷೆ ಕೊಡ್ಬೇಡಿ ಅಂತ, ಈಗ ಪೋಷಕರು ಶಿಕ್ಷೆ ಕೊಡ್ಬೇಡಿ ಅಂತ ಹೇಳ್ತಾರೆ. ಆಗೆಲ್ಲ ಎಲ್ಲ ಹೊಡೀರಿ ಮಕ್ಕಳು, ಚೆನ್ನಾಗಿ ಚೆನ್ನಾಗಿ ಕಲಿಬೇಕು ಅನ್ನೋ ಒಂದು ಉದ್ದೇಶ ಅಂತ. ಮನೇಲಿ ಹೋದ್ರು ಮನೇಲೂ ಪೇರೆಂಟು ಬೈಯೋರು, ಇಲ್ಲೂ ಟೀಚರ್ಸ್ ಬೈಯೋರು. ನಮ್ಗೆ ನಾವು ಯಾರಿಗೂ ಬೇಡ, ನಿಕೃಷ್ಟ ಆಗ್ಬಿಟ್ಟಿದೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಟ್ಯಾಕ್ಸಿ ಅಂತ ಬರ್ತಾ ಇತ್ತು ಅವಾಗ. ಹ್ಮ್ ಒಂದೇ ಒಂದು ಗಾಡಿ ಇತ್ತು, ಅದನ್ನ ಒಡ್ರುಗಬ್ಬೆ ಅಂತ ಕರಿತಾ ಇದ್ರು ಎಲ್ಲಾನು ಎಲ್ಲರೂ. ನಾವ್ ಇಲ್ಲಿ ಸ್ಕೂಲಿಂದ ಹೋಗ್ಬಿಟ್ಟು ನಾವೊಂದು ನಾಲ್ಕೈದು ಜನ ನಾವು ಇರಬಾರ್ದು, ನಾವು ಸತ್ತೋಗ್ಬಿಡ್ಬೇಕು ಅಂತ ಹೋಗಿ ಸ್ಕೂಲ್ ಬಿಟ್ಬಿಟ್ಟು ಹೋಗಿ ಇಲ್ಲಿ ರೋಡ್ ಹತ್ರ ಅದು ನಾಲ್ಕು ಗಂಟೆಗೆ ಬರ್ತಾ ಇದ್ದ ಗಾಡಿ. ಅದು ಬಂದಾಗ ನಾವು ಎಲ್ಲ ಲೈನ್ ಬ್ಯಾಗ ಸೈಡಿಗೆ ಇಟ್ಬಿಟ್ಟು ಮಲ್ಕೊಂಡಿದ್ವಿ. ಮತ್ತೆ ಅವ್ರು ಅಲ್ಲಿಂದಾನೇ ಹಾರನ್ ಮಾಡ್ಕೊಂಡು ಬಂದ್ರು. ಆದ್ರೆ ಹೆದರಿಕೆ ಅಲ್ವಾ ಮಕ್ಕಳು, ನಾವು ಹೆದರಿಕೆ ಆದ ತಕ್ಷಣ ಎದ್ದು ಓಡ್ ಬಂದ್ಬಿಟ್ಟಿವಿ. ಆ ಘಟನೆ ನನ್ನ ಮನಪಟಲದಲ್ಲಿ ಯಾವತ್ತೂ ಕೂಡ ಇರುತ್ತೆ. ನಾನು ಡೈರಿಲೂ ಕೂಡ ಅದನ್ನ ಬರ್ಕೊಂಡಿದ್ದೀನಿ. ಮತ್ತೆ ನಮ್ಗೆ ಅಷ್ಟೇ ಬೇಸಿಕ್ ಶಿಕ್ಷಣ ತುಂಬಾ ಚೆನ್ನಾಗಿ ಜಯರಾಮ್ ಮಾಸ್ಟರ್, ರಂಗಪ್ಪ ಮಾಸ್ಟರ್ ಎಲ್ಲ ಹೇಳ್ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಆ ನಂತರದಲ್ಲಿ ನಾನು ನಾಲ್ಕನೇ ಕ್ಲಾಸಿಗೆ ಮಠದ ಬೀದಿ ಶಾಲೆಗೆ ಸೇರ್ಕೊಂಡೆ. ಹಾಗಾಗಿ ನಮ್ಮ ನಮ್ಮ ಊರಿನ ಶಾಲೆಗೆ, ಅದು ಅಮ್ಮನ ಸಮ್ಮುಖದಲ್ಲಿ ಇವತ್ತು ನಾನು ಅಪ್ಪನ ಸ್ಮರಣಾರ್ಥ ಏನಾದ್ರು ಮಾಡ್ತೀವಿ ಅಂದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ.
ಇವರೆಲ್ಲ ಹಂಗೆ ಮಾಡ್ಬಿಟ್ರೆ.
ಇದಕ್ಕೆ ಸಹಕರಿಸಿದಂತ ಎಲ್ಲರಿಗೂ ಕೂಡ ಅಭಿಮಾನದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಎಲ್ಲರೂ ಚೆನ್ನಾಗಿ ಕಲೀರಿ, ಚೆನ್ನಾಗಿ ಓದಿ, ಒಳ್ಳೆ ವ್ಯಕ್ತಿತ್ವ ನಡತೆ ಆಗಿ. ಮತ್ತೆ ಆ ಒಂದೆರಡು ಮೂರು ಅಂಕ ಕಡಿಮೆ ಆದ್ರೂ ಪರವಾಗಿಲ್ಲ, ಯಾವುದೇ ಟೆಸ್ಟಲ್ಲಿ ಅಥವಾ ಪರೀಕ್ಷೆಯಲ್ಲಿ ಅದಕ್ಕೆ ಏನು ಚಿಂತೆ ಮಾಡಬೇಡಿ, ಮುಂದೆ ಗಳಿಸ್ಬೋದು. ಮತ್ತೆ ನಿಮ್ಮ ನಡತೆ ಸಂಸ್ಕಾರವಂತ ಆಗಲಿ, ವ್ಯಕ್ತಿತ್ವ ಒಳ್ಳೇದಾಗಲಿ, ಒಳ್ಳೆ ನಡತೆಯನ್ನು ಹೊಂದಿ ಮತ್ತೆ ಸಮಾಜಕ್ಕೆ, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಒಳ್ಳೆ ಹೆಸರನ್ನ ತನ್ನಿ ಅಂತ ನಾನು ಈ ಮಾ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ಲ ಧನ್ಯವಾದಗಳು.